ಕಾಗೆ ಕೈಯಲ್ಲಿ ಕಂಗನ ಕಟ್ಟಿಸಿ,
Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಬನ್ನಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ಕೂಲಿಂದ ಬಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸೊಳ್ಳೆ ಕೈಯಲ್ಲಿ ನಗಾರ ಹೊಡಿಸಿ,
ನೋಡಿ, ಸ್ಟ್ರಾಂಗ್ ಆಗಿ ಒಂದು ಗ್ಲಾಸ್ ಟೀ ಮಾಡ್ಕೊಂಡಿದ್ದೀನಿ. ನನ್ನ ಮಗ ಏನೋ ಆಡೆ.
ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಅವರು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಕಪ್ಪೆ ಕರಕರ ತುಪ್ಪ ದರಿ ದರಿ, ಮಾವಿನ ಕೋಟೆ ಮರದಲ್ಲಿ ಕೋಟೆ,
ಹಾಂ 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 ಹ್ಞೂ
ಕಾಗೆ ಕೈಯಲ್ಲಿ ಕಂಗನ ಕಟ್ಟಿಸಿ,
ಹಾಂ ಹಾಂ
ಸೊಳ್ಳೆ ಕೈಯಲ್ಲಿ ನಗಾರ ಹೊಡಿಸಿ,
ಹ್ಞೂ ಹ್ಞೂ
ಆಮೇಲೆ ಏನು ನಳ್ಳಿ ಕೈಯಲ್ಲಿ
ಹಾಂ ಅಷ್ಟೇನಾ?
ನಂಗೆ ಅಷ್ಟೇನೆ ಬರೋದು, ಇನ್ನೊಂದು ಸ್ವಲ್ಪ ಕಲಿ.
ಇನ್ನೊಂದು ಸ್ವಲ್ಪ ಕಲಿ. ಹ್ಞೂ ಬಟ್ಟೆ ನೆನೆಸಿದ್ದೀನಿ. ನನಗೆ ಬಟ್ಟೆ ಒಗ್ಯೋದು ಅಂದರೆ ಭಾರಿ ಕಷ್ಟ, ಸಮಸ್ಯೆನೇ ಬಟ್ಟೆ ಒಗ್ಯೋದು ನನಗೆ. ವಾಷಿಂಗ್ ಮಿಷಿನ್ ಇನ್ನೂ ರೆಡಿ ಆಗಿಲ್ಲ. ಬಂಗಾರಿ.
ಅಮ್ಮ, ನಂಗೆ ಇಷ್ಟು ಕಟ್ಕೊಂಡು ಬನ್ನಿ,
ಹ್ಞೂ ಅವನಿಗೆ ಏನು ಬೇಕಪ್ಪ ನಿಂಗೆ?
ಹಿಂಗೆ ಕಟ್ಕೊಂಡು ಬನ್ನಿ. ಅವಾಗ ಬಾಲ್ ಹಿಂಗೆ ಆಡೋದು, ಹಿಂಗೆ ಆಡೋದು.
ನೆಟ್ಟು ನೆಟ್ಟು ವಾಲಿಬಾಲ್ ನೆಟ್ಟು. ಅಷ್ಟೇ ಅಷ್ಟರಲ್ಲಿ ವಾಲಿಬಾಲ್ ನೆಟ್ ಆಡೋಕ್ಕಾಗುತ್ತಾ?
ಅಮ್ಮ, ನಾನು ಹೇಳ್ತಿರೋದು ಅದೇ ಈ ಥರದ್ದು ಅಲ್ಲಿ ಇಟ್ಟರಲ್ಲ, ಅದನ್ನ ಕಟ್ ಮಾಡ್ಕೊಂಡು ಇದಕ್ಕೆ ಕೈಯಲ್ಲಿ ಹಿಂಗೆ ಕಟ್ ಮಾಡ್ಕೊಂಡು ಇದಕ್ಕೆ ಹಿಂಗೆ ಕಟ್ಟಿ, ಅವಾಗ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎಸೆಯೋದು, ಹಿಂಗೆ ಮಾಡೋದು, ಹಂಗೆ ಮಾಡ್ಕೊಡಿ ಅಮ್ಮ.
ಹ್ಞೂ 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 ಈಗ ಬಟ್ಟೆ ತೊಳಿತೀನಿ, ಜಾಡತೀನಿ ನೋಡಿ.
ಕತ್ಲಲ್ಲಿ ಮಾಡ್ಕೊಟ್ರಿ ನೀವು ಅವಾಗ.
ಆಯ್ತು, ಅವಾಗ ಮಾಡ್ಕೊಡ್ತೀನಿ.
ನಂಗೆ ಇವಾಗ ಮಾಡ್ಕೊಡ್ ಬನ್ನಿ ಅಮ್ಮ, ಮಾಡ್ಕೊಡ್ ಬನ್ನಿ
ಆಯಿತು. ನೋಡಿ ಇಲ್ಲಿ ಹೆಂಗೆ ಬೆಳೆದಿದೆ ಚೆಂಡು ಹೂವಿನ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ. ಗಿಡಗಳೆಲ್ಲ ಫುಲ್ ಸೆತ್ತೆ ಬೆಳೆದ್ಬಿಟ್ಟಿದೆ. ಎಲೆ ಚೆನ್ನಾಗಿ ಚಿಗುರಿದೆ, ಎಲೆ ಮತ್ತು ಮೆಣಸು ತಂಬು ಚಿಗುರಿದೆ, ಅದೆಲ್ಲ ತೋರಿಸ್ತೀನಿ.
ಅಮ್ಮ, ಮಾಡ್ಕೊಡ್ ಬನ್ನಮ್ಮ. ಅಮ್ಮ, ಮಾಡ್ಕೊಡ್ ಬನ್ನಿ ಅಮ್ಮ.
ಇವಾಗ ಬಿಸಿಲೆಲ್ಲ ಬರ್ತಿದೆ. ಇದೆಲ್ಲ ಯಾವತ್ತು ಕ್ಲೀನ್ ಮಾಡೋದು ನೋಡಿ.
ಅಮ್ಮ, ಮಾಡ್ಕೊಡ್ ಬನ್ನಿ ಅಮ್ಮ, ಮಾಡ್ಕೊಡ್ ಬನ್ನಮ್ಮ.
ಗಿಡ ಎಲ್ಲ ತುಂಬ ಚೆನ್ನಾಗಿ ಹೂವು ಎಲ್ಲ ಬಿಟ್ಟಿದ್ದಾವೆ ಇವಾಗ.
ಅಮ್ಮಮ್ಮ ಬನ್ನಿ
ಇಲ್ಲಿ ಇದೆಲ್ಲ ಕ್ಲೀನ್ ಮಾಡಬೇಕು ಒಂದಿನ.
ಅಮ್ಮ, ಮಾಡ್ಕೊಡ್ ಬನ್ನಿ ಅಮ್ಮ, ಮಾಡ್ಕೊಡ್ ಬಾರಮ್ಮ.
ರಜೆನೇ ಇಲ್ಲ, ಕಾಳು ಕ್ಲೀನ್ ಆಗಿಲ್ಲ ಇನ್ನು.
ನೋಡಿ, ಬಾಳೆ ಗಿಡ ಬಂದಿದೆ ಚೆನ್ನಾಗಿ. ಇಲ್ಲೊಂದು ಸ್ವಲ್ಪ ಕ್ಲೀನ್ ಮಾಡಬೇಕು. ಇದು ಚೆನ್ನಾಗಿ ಚಿಕ್ತಿದೆ, ಆದರೆ ನಮ್ಮ ಮನೆಯವ್ರು ಆಡು ಕಟ್ಬಿಟ್ಟು ಅದು ಮೇಯಿಸ್ಕೊಬಿಟ್ಟವ್ರೆ. ಪುನಃ ಅದ್ರ ಆಡು ಮೇದ್ಮೇಲೆ ಚಿಕ್ಕರಿರೋದು. ಆಡು ಹಿಡ್ಕೊಬರ್ಬೇಕು. ನಾನು ವಾಯ್ಸ್ ಕೇಳ್ದೆ ಇಟ್ಕೆ ಬಡ್ಕೊಂತಾವೆ. ಬಟ್ಟೆ ತೊಳೆದಾಕಿ, ಬಟ್ಟೆ ತೊಳೆಯೋಕ್ಕೆ ಈ ಹಸ್ರು ಜಾಸ್ತಿ ಆಗ್ಬಿಟ್ಟು ಏನು ಹೇಳ್ತಾರೆ, ಸೊಳ್ಳೆ ಜಾಸ್ತಿ ಆಗ್ಬಿಟ್ಟವೆ. ಬಟ್ಟೆ ತೊಳೆಯೋಷ್ಟೊದಕ್ಕೆ ಸಾಕಾಗುತ್ತೆ. ಇಲ್ಲೆಲ್ಲ ಇದ್ರೊಳಗಡೆನೆ ಎಲೆ ಎಂಬ ಹಾಕಿದ್ದೀನಿ, ಅದೆಲ್ಲ ಕ್ಲೀನ್ ಮಾಡಬೇಕು ಫುಲ್ಲು. ಇಲ್ಲೆಲ್ಲ ಕ್ಲೀನ್ ಮಾಡಬೇಕು. ಇದ್ರೊಳಗಡೆ ಚೆಂಡು ಸಸಿ, ಮೆಣಸಿನ ಸಸಿ ಎಲ್ಲ ಇದೆ. ಮಳೆಗೆಲ್ಲ ಬೆಳೆದಿತ್ತು, ಬರೋಕ್ಕೆ ಆಯ್ತಿರ್ಲಿಲ್ವಲ್ಲ, ಅಷ್ಟು ಮಳೆ ಇತ್ತು.
ನಾನು ಮಾಡ್ತಾ ಇದ್ದೀನಿ.
ನಿನಗೆ ಮಾಡೋಕ್ಕೆ ಬರಲ್ಲ ಫಸ್ಟ್ ಆಫ್ ಆಲ್.
ನಾನು ಮಾಡ್ತೀನಿ.
ಹೇಳು, ಏನಂತ ಕರೀತಾರೆ ನಿನ್ನ? ಏನಂತ ಕರೀತಾರೆ ಗೊತ್ತಾ?
ಆ.
ಹುಚ್ಚೆ ಮಲ್ಲ.
<laughs>
ಹಾ, ಡೈಲಿ ನೀನು ಹೇಳ್ಬೇಕು, ನೀನು ದೊಡ್ಡವನಾಗಿದ್ಯಾ ತಾನೇ?
ಹ್ಮ್.
ಹೇಳ್ಬೇಕು, ಅಮ್ಮ ನಾನು ವಾಶ್ರೂಮ್ಗೆ ಹೋಗ್ಬೇಕು ಕಣಮ್ಮ, ಎದ್ದೇಳಮ್ಮ, ಟಾಯ್ಲೆಟ್ ಮಾಡ್ಬೇಕು ಎದ್ದೇಳಮ್ಮ ಅಂತ. ನೀನು ಬೆಚ್ಚಗೆ ಸೂಸು ಮಾಡ್ಬಿಟ್ಟು ಮಲ್ಕೊಬಿಟ್ರೆ
ಅಮ್ಮ, ನಂಗೆ ನಿದ್ದೆ ಬಂದಿರುತ್ತೆ, ಮನೆ ಕಂಡಿರ್ತೀನಿ ನಾನು.
ಹಾ,
ನನಗೆ ನಿದ್ದೆ ಬಂದಿರುತ್ತೆ, ನಾನು ಮನೆ ಕಂಡಿರ್ತೀನಿ.
ಎಚ್ಚರ ಆಗ್ಬೇಕು. ಅದಕ್ಕೆ ನಾನು ಹೇಳೋದು, ಆ ಮಲ್ಕೊಳಗ ಸೂಸು ಮಾಡಿ ಮಲ್ಕೊಳಪ್ಪ ಅಂತ ಡೈಲಿಯ. ಹಾ, ನೀನೇನು ಮಾಡೋದೇ ಇಲ್ಲ. ಸರಿ, ನಾನು ರಾತ್ರಿ ಸೂಸು ಮಾಡೇ ಮಲಗ್ತಿದ್ದೆ, ಯಾಕೆ ಮಾಡ್ಕೊಂಡೆ ನೀನು? ಬೇಗ ಬೇಗ ತೊಳ್ದಾಕ್ಬಿಡ್ತೀನಿ. ಸೊಳ್ಳೆ ಕಟ್ಟ, ಆಮೇಲೆ ಇನ್ನೂ ಆಡ್ ಕಟ್ಟಬೇಕು, ಎಮ್ಮೆ ಇಟ್ಕೊ ಬರ್ಬೇಕು, ಕತ್ಲೆ ಆಗ್ಬಿಡುತ್ತೆ. ಇನ್ನೂ ಪಾತ್ರೆ ತೊಳ್ದಿಲ್ಲ, ಎಷ್ಟೊಂದು ಕೆಲಸ ಇದಾವೆ ಅಲ್ವಾ?
ಹ್ಮ್.
ಯಾವಾಗ ತಪ್ಪು ತಪ್ಪು ತಪ್ಪ ಈ ಕೆಲಸ ಇಲ್ಲ ನಿನಗೆ.
ಅಮ್ಮ, ಅಲ್ಲಿ ಐಸ್ಲ್ಯಾಂಡ್ ಬಿಟ್ಟೈತೆ ಅಲ್ಲಿ.
ಹಳಸಿನ
ಹ್ಮ್.
ಇನ್ನೂ ಹಣ್ಣಾಗಿಲ್ಲ ಕಣವ ಅವು, ಇನ್ನೂ ಹಣ್ಣು.
ಹ್ಮ್. ಹ್ಮ್. ಮತ್ತು ಕಟ್ಟಿಂಗ್ ಬಂದೈತೆ, ಬರ್ತಿದ್ದೀನಿ.
ಹೇಯ್, ಸುತ್ಕೊಂಡು ನೋಡಿ ಇಲ್ಲಿ ಹೆಂಗ್ ಸುತ್ಕೊಂಡವೆ. ಹೇಯ್, ಫೈಟು ಫೈಟು. ಆ ನಿನ್ನ ಫಸ್ಟ್ ಮಾರಾಕ್ಬೇಕು ನಿನ್ನ. ನೀನು ಹೇಳಿದ್ರೆ ಆಟಾಟಕ್ಕೆ ಆಗೋದು ನಮಗೆ.
ನೋಡಿ, ಬಿಚ್ಚಿ ಬುಟ್ಟೆ ಇಟ್ಕೆ ಹೆಂಗ್ ಓಡ್ತವೆ. ಅಲ್ಲೇ ಇರು ಕಂದ, ಬರ್ಬೇಡ ಇಲ್ಲಿ ಸದಕ್ಲು ಬತ್ತಾವೆ ಇವು, ಅಲ್ಲೇ ಇರು. ನೋಡಿ, ಎಮ್ಮೆ ಎಷ್ಟು ಚೆನ್ನಾಗಿ ಮೇಯ್ದಿದೆ ಅಂದರೆ ಇಲ್ಲಿ ಅಷ್ಟು ನನ್ನಷ್ಟುದ್ದ ಬೆಳೆದ್ಬಿಟ್ಟಿತ್ತು ಇಲ್ಲಿ ಸದಕ್ಲೆಲ್ಲ. ಮಾಡ್ರು ಡ್ಯಾನ್ಸ್ ಅಂದ ನೋಡ್ಲಿ ಎಲ್ಲ ನಿನ್ನ ಡ್ಯಾನ್ಸ ಮಾಡಲ್ವಾ? ಕೋಪ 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 ಕೋಪ. ಹಾಂ, ನೋಡು, ಏಮಣ್ಣನ ಚಾರ್ಜ್ ಎಲ್ಲ ನಾನು ತಗೊಂಡಿದ್ದೀನಿ ಈಗ. ನಿಮ್ಮ ಅಣ್ಣನ ಚಾರ್ಜರೆಲ್ಲ ನಾನು ತಗೊಂಡಿದ್ದೀನಿ ಈಗ. ನಿಮ್ಮ ಡ್ಯೂಟಿ ಎಲ್ಲ ನಂದೀಗ. ನಡಿ ಹಂಗೇನೆ ನಡಿ, ಬಿಚ್ಚುತ್ತೀನಿ ನಡಿ. ಕಲ್ಲಿ ಕಟ್ಟಿದಾರಾ? ನಿಜ ಪ್ರಾಣಿಗಿರ ನಿಯತ್ತು ಮಾತ್ರ ನಿಜ ಮನುಷ್ಯಂಗೆ 10% ಬರಲ್ಲ ಅಷ್ಟು. ಅವು ನಮ್ಮ ನೋಡ್ದಿಟ್ಕೆ ಎಷ್ಟು ನಿಯತ್ತಾಗಿ ನಡ್ಕೊತವೆ ಅಂದರೆ ಯಾವುದೇ ಪ್ರಾಣಿ ಆದರೂ ಅಷ್ಟೇ ನಿಯತ್ತು ಜಾಸ್ತಿ, ಮನುಷ್ಯಂಗಿಲ್ಲ ಬಿಡಿ ನಿಯತ್ತು. ಒಳ್ಳೆ ಗಾಳಿ ಬೀಸ್ತಾ ಇದೆ. ನಿಜ ಎಷ್ಟು ಆರಾಮಾಗಿರೋರೆಲ್ಲ ಆರಾಮಾಗಿದ್ದಾರೆ. ಅಯ್ಯೋ, ನಾನು 5:30 ರಾತ್ರಿಗೆ ಎದ್ದು ನೋಡಿ ಎಷ್ಟು ಕೆಲಸ ಮಾಡಿದ್ರೂ ರೆಸ್ಟ್ ಅನ್ನೋದೇ ಇಲ್ಲ ನನಗೆ. ಅಲ್ವೇನೋ? ಅಲ್ವೇನೆ ಅಲ್ವೇನೋ ಅಲ್ಲ. ಬಾಬಾ ಬೇಗ ಬೇಗ ಕೆಲಸವೇ ನನಗೆ. ನಿನಗೇನು ಆರಾಮಾಗಿ ನೀರು ಕುಡ್ದು ಮಲ್ಕತ್ತೀಯ? ಬಾಬಾ ಬೇಗ ಬೇಗ, ಫಸ್ಟ್ ಫಸ್ಟ್. ನನ್ನ ಮಗ ಹೆಂಗೆ ತಿಂತಾನೆ ನೋಡಿ, ಅವರಪ್ಪ ಸಮೋಸ ತಂದೈತೆ ಅಂದ್ಬಿಟ್ಟು ಪ್ಲೇಟ್ನು ನೆಕ್ತಾವನೆ. ಅದರಲ್ಲಿರೋ ಆಲೂಗೆಡ್ಡೆ ತಿಂದಿಲ್ಲ. ಆಲೂಗೆಡ್ಡೆ ತಿನ್ನವಾ? ಹಾಂ, ಬರೀ ಮೈದಾ ತಿಂದ? ಹೊಟ್ಟೆ ನೋವು ಬರುತ್ತೆ ಬರೀ ಮೈದಾ ತಿಂದರೆ.
ನಂಗೆ ಮ್ಯಾಗಿನ ಇಷ್ಟ, ಮ್ಯಾಗ.
ಹ್ಞೂ, ಮ್ಯಾಗ ಮ್ಯಾಗ ಅಲ್ಲ ಅದು ಮೈದಾ.
ಮೈದಾ ಮೈದಾ.
ಮ್ಯಾಗ ಅಂತೆ ಮ್ಯಾಗ. ಹ್ಞೂ.
ಮಾದನ ಇಷ್ಟ, ಮಾದ.
ಹಾಂ, ಮಾದ ತಿನ್ಕೋ, ಖಾರನ ಅದು.
ನಂಗೆ ಇಷ್ಟ ಇಷ್ಟ ಇಲ್ಲ.
ಏಯ್, ಬರೀ ಅದು ತಿಂದ್ರೆ ಹೊಟ್ಟೆ ನೋವುತ್ತೆ. ಹ್ಞೂ, ತಿನ್ನುವ, ತಿನ್ಬಿಟ್ಟು ಚಾಪೆ ಹಾಸ್ಕೊಂಡು ಕುತ್ಕೊಂಬರಿ. ಯಾರಿಗೆ ಸಮಸ್ಯೆ ಬೇಡ ನಿಮಗೆ.
ಇದು ಮೀಶೋದಿಂದ ತರಿಸಿದ್ದೀನಿ, ತೋರಿಸ್ತೀನಿ. ಇದು ಓಪನ್ ಮಾಡಿ ಏನು ಗೊತ್ತಾ, ಇದು ಸರ್ಪ್ರೈಸ್. ನನ್ನ ಮಗನ ಅಂಡರ್ವೇರ್ಗಳು, ಅಂಡರ್ವೇರ್.
ನನ್ನ
ಹಾಂ, ನನ್ನ ನಾವು
ಅಯ್ಯಪ್ಪ, ನನ್ನ ಕಾಲೆಲ್ಲ ನೋವು ಬಂದ್ಬಿಟ್ಟು.
ಕೊಡಿಲ್ಲ, ಅದು 6 ಪೀಸು.
ನಂಗೆ ತಲೆ ಬಂದೆ.
ಚೆನ್ನಾಗಿ ಬಂದಿದ್ದಾವೆ. ಲಾಸ್ಟ್ ಟೈಮು ತರಿಸಿದ್ದೆ, ಅದಕ್ಕೆ ಈ ಟೈಮು ತರಿಸಿದ್ದೀನಿ. ಬಟ್ಟೆ ಕಾಟನ್, ಪ್ಯೂರ್ ಕಾಟನ್ನು, ಸೂಪರಾಗವೆ. ಸ್ವಲ್ಪ ಈಗ ದೊಡ್ಡ ಸೈಜ್ ತರಿಸಿದ್ದೀನಿ ಅಷ್ಟೇ, ಒಂದು ಸೈಜ್ ದೊಡ್ಡದು. ಎಷ್ಟು ಅಂದರೆ ಇದು ಪ್ರೈಸ್ ಬಂದು
ಕಡವೆ ಇದೆಯಲ್ಲ ಹಂಗೆ.
ಇಲ್ಲಿ ಆಯಿತು 205 ರೂಪಾಯಿ 6ಕ್ಕೆ.
ಎರಡು ಸಿಕ್ಕೈತೆ ನಂಗೆ, ಎರಡು.
ಏ ಓಪನ್ ಮಾಡಬೇಡ ಕಣ ಎಲ್ಲನೂ, ಆ ಸ್ಟಿಕ್ಕರೆಲ್ಲ ತೆಗಿಬೇಡ,
ನಂಗೆ ಇದು ಬೇಕು. ಅಮ್ಮ, ನಂಗೆ ಇದು ಬೇಕು.
ಕೊಡಿಲಿ ಎತ್ತಿಡ್ತೀನಿ,
ಸ್ಟಿಕ್ಕರ್ ತಗೋತೀನಿ.
ಅರ್ಧೋಗುತ್ತೆ ಸ್ಟಿಕ್ಕರು, ಕೊಡು.
ಅಮ್ಮ ತಗೊಡಿ,
ಏ ತೆಗಿಯಲ್ಲ. ಕಲರ್ ಕಲರ್ ಬಂದವು ಆರೂ ಚೆನ್ನಾಗವೆ.
ಅಮ್ಮ ತಗೊಡಮ್ಮ,
ಇದಕ್ಕೆ 5 ಸ್ಟಾರ್ ಕೊಡಿಸ್ಬೋದು ನಾವು. ಚೆನ್ನಾಗಿ ಬಂದಿದ್ದಾವೆ, ದೊಡ್ಡ ಸೈಜು. ಮುಂಚೆ ಒಂದು 6 ತರಿಸಿದ್ದೆ, ಅಂಗಡಿಗಿಂತ ಪರವಾಗಿಲ್ಲ, ಚೀಪ್ ಆ್ಯಂಡ್ ಬೆಸ್ಟು.
ಮೆಟ್ ತಗೊಡಿ, ಮೆಟ್ ತಗೊಡಮ್ಮ, ಅಮ್ಮ ತಗೊಡಿ,
ಅಂಗಡಿಲಿ ಹೋಗಿ ಕೇಳಿದೆ, ಅದರಲ್ಲಿ ಜಾಸ್ತಿ ಬೀಳುತ್ತೆ ಅಂತ ಅನ್ನಿಸ್ತು, ಅದಕ್ಕೆ ಮೀಶೋದಲ್ಲಿ ತರಿಸ್ಕೊಂಡೆ.
ಅಮ್ಮ ಇದು ತಗೊಡಿ, ಅಮ್ಮ ತಗೊಡಮ್ಮ, ಇದ ಇದು ತಗೊಡಿ.
ಸ್ಟಿಕ್ಕರ್ ಹಿಡ್ಕೊ ಒಂದು ಸೆಕೆಂಡು. ಏನು ನನ್ನ ಮಗ ಒಂದು ವೀಡಿಯೋ ಮಾಡೋಕ್ಕೂ ಬಿಡಲ್ಲ, ಇಂಥ ಮಕ್ಕಳ ನಾನು ಎಲ್ಲೂ ನೋಡಿಲ್ಲ. ಕೊಡು.
ಹಾಂ, ಮುಚ್ಕೊಡಿ.
ಫ್ರಿಜ್ಜು ಹಾಳಾಗ್ಬಿಟ್ಟಿದೆ ಅಂದ್ಬಿಟ್ಟು ಅದರೊಳಗಡೆ ಇದ್ದಿದ್ದ ಬೆಣ್ಣೆ ಎಲ್ಲ ಕಾಯಿಸ್ತಾ ಇದ್ದೀನಿ, ತುಪ್ಪನ. ಎಮರ್ಜೆನ್ಸಿಗೆ ಅಂತ ಬೆಣ್ಣೆ ಇಟ್ಕೊಂಡಿದ್ದೆ, ಅದಕ್ಕೆ ಕಾಯಿಸ್ಬಿಡ್ತೀನಿ. ವೀಳ್ಯದೆಲೆ ಹಾಕಿದ್ದೀನಿ, ತುಪ್ಪದ ಪುಡಿ ಹಾಕಿದ್ದೀನಿ, ಸ್ವಲ್ಪ ಹಳಿ ಉಪ್ಪು, ಬೆಳ್ಳುಳ್ಳಿ ಗೆಜ್ಜೆ ಹಾಕಿದ್ದೀನಿ. ಈರುಳ್ಳಿನೂ ಬೇಕಿದ್ರೆ ಗೆಜ್ಜೆ ಹಾಕೋಬೋದು. ಹೊರ್ಗಡೆಯಿಂದ ತಂದಿರೋ ಬೆಣ್ಣೆಗೆ ನೀವು ಸ್ವಲ್ಪ ಏಲಕ್ಕಿ ಹಾಕೋಬೇಕು. ಹೊರಗಡೆಯಿಂದ ತಂದಿರ್ತೀರ, ಸ್ಮೆಲ್ಲೆಲ್ಲ ಇರುತ್ತೆ ಅಂತ. ನಾನು ಮನೆಯದೇ ಬೆಣ್ಣೆ ಅಲ್ವಾ, ಚೆನ್ನಾಗಿದೆ ಅಂತ ನಾನು ಏಲಕ್ಕಿ ಒಂದು ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ಇದು ಹಸುವುದು ಕೆನೆ ಮತ್ತು ಎಮ್ಮೆ ಕೆನೆ ಎರಡೂ ಮಿಕ್ಸ್ ಆಗಿದೆ. ಸಿಮ್ಗೆ ಹಾಕ್ಬಿಟ್ಟಿದ್ದೀನಿ, ಫುಲ್ ಸಿಮ್ಗೆ. ಕಾಣಿಸ್ತಾ ಇಲ್ಲ ನಿಮಗೆ. ಸಿಮ್ಗೆ ಹಾಕ್ಬಿಟ್ಟಿದ್ದೆ, ನಿಧಾನಕ್ಕೆ ಕಾಯ್ಕೊಳ್ಳುತ್ತೆ. ಏಕೆಂದರೆ ಇದು ಒಂದೇ ಕೆಲಸ ಅಲ್ಲ, ನನಗೆ ಬೇರೆ ಎಲ್ಲ ಕೆಲಸ ಇರುತ್ತೆ. ಇದ್ರ ಮುಂದೆನೇ ನಿಂತ್ಕೊಳ್ಳೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ಸಿಮ್ಗೆ ಹಾಕ್ಬಿಟ್ರೆ ಇದ್ರ ಪಾಡಿಗೆ ಇದು ರೆಡಿ ಆಗ್ತಾ ಇರುತ್ತೆ. ನಾನು ಬೇರೆ ಕೆಲಸ ಎಲ್ಲ ಮಾಡ್ಕೊಬರ್ತೀನಿ.